ನಮಸ್ಕಾರ, ನನ್ನ ಹೆಸರು ಚಂದ್ರಶೇಖರ್ ಮಠದಂತ, KRS ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮತ್ತು ಹಾವೇರಿ ಜಿಲ್ಲಾ ಉಸ್ತುವಾರಿ. ಹಾವೇರಿ ಜಿಲ್ಲೆಯ ಎಲ್ಲ ಪತ್ರಕರ್ತರಿಗೆ ಮತ್ತೊಮ್ಮೆ ನನ್ನ ನಮಸ್ಕಾರಗಳು. ಇನ್ನೊಬ್ಬರು ಧ್ಯಾನ ಸ್ವಾಮಿಯವರು ರಾಜ್ಯ ಕಾರ್ಯದರ್ಶಿ ಮತ್ತು ಹಾವೇರಿ ಜಿಲ್ಲೆಯ ಧರ್ಮರಾಜ್ ಧ್ಯಾನ
ಜ್ಞಾನ ಸಿಂಧು.
ಜ್ಞಾನ ಸಿಂಧು ಸ್ವಾಮಿ, ಜ್ಞಾನ ಸಿಂಧು ಸ್ವಾಮಿ, ಸಿಂಧು ಸಿಂಧು
ಜ್ಞಾನ ಸಿಂಧು.
ಅಲ್ಲಿ ಬರ್ದಿಲ್ಲ ಸರ್, ಲೆಟರ್ ಬರ್ದಿಲ್ಲ. ಮತ್ತು ಕಾರ್ಯದರ್ಶಿ ಆದಂಥ ಧರ್ಮಣ್ಣ ಬೆಂದಲಿಗೆಯವರು, ಪ್ರಧಾನ ಕಾರ್ಯದರ್ಶಿ ಯಲ್ಲಪ್ಪ ಕಾಡಶೆಟ್ಟಿ ಅವರು, ಮತ್ತು ಇನ್ನೊಬ್ಬರು ನಮ್ಮ ಸೈನಿಕರು ವೀರಣ್ಣ ಬಾರ್ಕೇರವರು, ಮತ್ತು ಇನ್ನೊಬ್ಬರ ಕಾರ್ಯದರ್ಶಿ ಚರಣ್
ಮಂಜುನಾಥ್.
ಮತ್ತು ಇನ್ನೊಬ್ಬ ಸೈನಿಕರು ಮಂಜುನಾಥ್. ಸವಿಸ್ತಾರವಾಗಿ ಇವತ್ತಿನ ಪತ್ರಿಕಾ ಟಿಪ್ಪಣಿಯನ್ನು ನಮ್ಮ ಕಾರ್ಯದರ್ಶಿಗಳಾದ ಧ್ಯಾನ ಸ್ವಾಮಿಯವರು ಮಾತಾಡಬೇಕಂತ ನಾನು ಕೇಳ್ತೀನಿ.
ಎಲ್ರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮ ಮಿತ್ರರಿಗೆ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೊಡ್ತೀನಿ. ನಾನು ಜ್ಞಾನಸಿಂಧು ಸ್ವಾಮಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಕಾರ್ಯದರ್ಶಿಯಾಗಿದ್ದೀನಿ. ಕಳೆದ ಕೆಲವು ತಿಂಗಳಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈಗಾಗಲೇ ನೀವು ತಿಳಿದ ನೋಡಿದ ಹಾಗೆ ಕಳೆದ 5 ವರ್ಷಗಳಿಂದಲೂ ಕೂಡ ಕರ್ನಾಟಕದಲ್ಲಿರುವಂಥ ದುರಾಡಳಿತ, ಭ್ರಷ್ಟಾಚಾರ ಮತ್ತು ಸರ್ಕಾರದಿಂದ ಆಗಬೇಕಾದಂಥ ನ್ಯಾಯಯುತವಾದ ಕೆಲಸಗಳನ್ನ ಜನಸಾಮಾನ್ಯರಿಗೆ ಮಾಡಿಸ್ಕೊಡೋದಕ್ಕೆ ಕೆಲಸ ನಿರ್ವಹಣೆ ಮಾಡ್ಕೊಂಡು ಬರ್ತಾ ಇದೆ. ಹಾಗಾಗಿ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆಡಳಿತಾತ್ಮಕವಾಗಿ ಮತ್ತು ಪ್ರಜಾಸತ್ತಾತ್ಮಕವಾಗಿ ಈ ರಾಜ್ಯದಲ್ಲಿ ಒಂದು ಚುನಾವಣಾ ರಾಜಕೀಯವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗಾಗಲೇ MP ಚುನಾವಣೆಯಲ್ಲೂ ಕೂಡ 28 ಕ್ಷೇತ್ರಗಳಲ್ಲೂ ಕೂಡ ನಾವು ಸ್ಪರ್ಧೆ ಮಾಡಿದ್ವಿ. ನಂತರದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಸುಮಾರು 198 ಕ್ಷೇತ್ರಗಳಲ್ಲೂ ಕೂಡ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ವಿ. ಈಗಾಗಲೇ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಕರ್ತರು ಬರ್ತಾರೆ ಅಂತಂದ್ರೆ ಸರ್ಕಾರಿ ಕಚೇರಿಗಳಲ್ಲಿ ಅದರದೇ ಆದ ವಾತಾವರಣ ಬದಲಾಗ್ತದೆ ಮತ್ತು ನಾವು ಹೇಳಿದ ತಕ್ಷಣ ಕೆಲವು ಕೆಲಸಗಳು ಕೂಡ ಆಗೋಕೆ ಶುರುವಾಗಿದೆ. ಈಗ ಮುಖ್ಯವಾಗಿ ಹಾವೇರಿ ಜಿಲ್ಲೆಯಲ್ಲಿ ನಾವು ಲಂಚಮುಕ್ತ ಅಭಿಯಾನವನ್ನ ಹಲವಾರು ಕಡೆ ಮಾಡ್ತಾ ಇದ್ದೀವಿ ಮತ್ತು ಈ ಅಭಿಯಾನದ ಮೂಲಕ ಸಾರ್ವಜನಿಕರು ಬಂದು ಇದರಲ್ಲಿ ಅವರ ಏನು ಸರ್ಕಾರದಿಂದ ನ್ಯಾಯಯುತವಾದ ಕೆಲಸಗಳು ಆಗ್ಬೇಕಾಗಿದೆ, ಆ ಕೆಲಸಗಳನ್ನ ಮಾಡಿಸ್ಕೊಳ್ಳಿ ಅಂತ ಹೇಳಿ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಬಹುಮುಖ್ಯವಾಗಿ ಎರಡು ವಿಚಾರಗಳು ಇವತ್ತು ಪತ್ರಿಕಾಗೋಷ್ಠಿ ಕರೆಯೋದಕ್ಕೆ ಕಾರಣ. ಹಾವೇರಿ ಜಿಲ್ಲೆಯಲ್ಲಿ ಈಗ ಶಿಗ್ಗಾವಿ ಮತ್ತು ಸವಣೂರು ಮತ್ತು ಇನ್ನು ಹಲವು ತಾಲೂಕುಗಳಲ್ಲಿ ಈಗಾಗಲೇ ಒಂದು ಲಂಚಮುಕ್ತ ಅಭಿಯಾನ ತಹಸೀಲ್ದಾರ್ ಕಚೇರಿಗಳ ಮುಂದೆ, ಪುರಸಭೆ ಮುಂದೆ ಮತ್ತು ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ಹೋಗಿ ಪತ್ರಗಳನ್ನು ಕೊಡೋದ್ರ ಮೂಲಕ ಸಾರ್ವಜನಿಕರು ಬಂದು ನಮ್ಮನ್ನ ಸಂಪರ್ಕಿಸಿದ್ರೆ ನೀವು ನ್ಯಾಯಯುತವಾದ ಕೆಲಸವನ್ನ ಮಾಡಿಕೊಡ್ಬೇಕು ಅಂತ ಹೇಳಿ ಸರ್ಕಾರದ ಏನು ಅಧಿಕಾರಿಗಳಿಗೆ ನಾವು ಪತ್ರಗಳನ್ನು ಈಗಾಗಲೇ ಕೊಟ್ಟಿದ್ದೀವಿ. ಅದು ಈಗ ಸವಣೂರು ಮತ್ತು ಶಿಗ್ಗಾವಿಯಲ್ಲಿ ನಿರಂತರವಾಗಿ ಕಳೆದ ಒಂದು ತಿಂಗಳಿಂದ ನಡ್ಕೊಂಡು ಬರ್ತಾ ಇದೆ. ಶಿಗ್ಗಾವಿಯಲ್ಲಿ ಪ್ರತಿ ಬುಧವಾರ ಬೆಳಗ್ಗೆ ಪುರಸಭೆ ಮತ್ತು ಸಂತೆ ನಡೆಯುವಂತ ಜಾಗದಲ್ಲಿ ನಾವು 10ರಿಂದ ಮಧ್ಯಾಹ್ನದವರೆಗೆ ಏನು ಲಂಚಮುಕ್ತ ಅಭಿಯಾನ ಮತ್ತು ಸಾರ್ವಜನಿಕ ಜನಸ್ಪಂದನ ಕಾರ್ಯಕ್ರಮ, ಜನರ ಜೊತೆ ಸಂವಾದ ನಡೆಸುವಂಥದ್ದು ಮತ್ತು ಅವರಿಗೆ ಆಗ್ತಾ ಇರುವಂತಹ ಅನಾನುಕೂಲದ ಸರ್ಕಾರಿ ಅಧಿಕಾರಿಗಳಿಗೆ ನಾವು ಗಮನಕ್ಕೆ ತಂದು ಅದನ್ನು ಸರಿಪಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಹಾಗೆ ಸವಣೂರಲ್ಲಿ ಪ್ರತಿ ಶುಕ್ರವಾರ ಇದು 10ರಿಂದ ಮಧ್ಯಾಹ್ನದವರೆಗೆ ಈ ಕಾರ್ಯಕ್ರಮವನ್ನು ನಡೆಸುವಂಥದ್ದು. ಮತ್ತೆ ಅಲ್ಲಿ ಜನರು ಯಾರು ಬರ್ತಾರೆ ಅವರಿಗೆ ಜನಸ್ಪಂದನ ಕಾರ್ಯಕ್ರಮ ಮಾಡಿ ಸರ್ಕಾರದಿಂದ ಆಗಬೇಕಾದಂತಹ ನ್ಯಾಯಯುತವಾದ ಕೆಲಸಗಳನ್ನ ಮಾಡಿಕೊಡೋದಕ್ಕೆ ಇವತ್ತು ಮಾಡ್ತಾ ಇದ್ದೀವಿ. ಇವತ್ತು ಖುದ್ದಾಗಿ ನಮ್ಮ ಅಧ್ಯಕ್ಷರೇ ಇವತ್ತು ಅಲ್ಲಿ ಇದ್ದಾರೆ. ಇವತ್ತು ಸವಣೂರಲ್ಲಿ ಇವತ್ತು ಜನಸ್ಪಂದನ ಕಾರ್ಯ ರವಿ ಕೃಷ್ಣಾರೆಡ್ಡಿ ಅವರು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಇವತ್ತಿದ್ದಾರೆ ಮತ್ತು ಅಲ್ಲೂ ಕೂಡ KRS ಪಕ್ಷದ ಹಲವು ಕಾರ್ಯಕರ್ತರು ಇವತ್ತು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಇದ್ದಾರೆ. ನಾನು ಸುಮಾರು ಒಂದು ತಿಂಗಳಿಂದ ಇಲ್ಲೇ ಇದ್ದೀವಿ ನಾವು. ಈಗ ಶಿಗ್ಗಾವಿ ತಾಲೂಕಿನ ವನಹಳ್ಳಿ ಆಗಿರ್ಬೋದು, ತಡಸ ಆಗಿರ್ಬೋದು, ಹಾಗೆ ನಿನ್ನೆ ಹೋದ ಬಂಕಾಪುರ, ಕಬನೂರು, ಇಲ್ಲಿ ಮುಖ್ಯವಾಗಿ ಇಂಥ ಕಡೆ ಎಲ್ಲ ಹೋದಾಗ ಅಲ್ಲಿ ಆಗಿರುವಂತಹ ಜನರ ಸಮಸ್ಯೆಗಳನ್ನ ಈಗಾಗಲೇ ನಾವು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಕರೆಸಿ, ಈಗ ವನಹಳ್ಳಿಯಲ್ಲಿ ನಾವು ಇವನೇ ತಾಲೂಕು ಪಂಚಾಯತಿ ಇವನೇ ಕರೆಸಿದ್ವಿ. ಅಲ್ಲಿ ಗ್ರಾಮ ಪಂಚಾಯತಿಯಿಂದ ಆಗ್ಬೇಕಾದಂತಹ ಕೆಲಸಗಳು ಏನಿತ್ತು, ಮತ್ತೆ ಅಲ್ಲಿ ಚರಂಡಿ ನೀರು ಸರಾಗವಾಗಿ ಆಗದೆ ಅಲ್ಲಿ ಡೆಂಗ್ಯೂ ಬಂದಿತ್ತು. ಒಂದು ಬೀದಿಯಲ್ಲಿ ಸುಮಾರು 12 ಜನಕ್ಕೆ ಡೆಂಗ್ಯೂ ಪ್ರಕರಣ ಆಗಿತ್ತು. ಮತ್ತೆ ಅಲ್ಲಿ ನೀರೆಲ್ಲ ನಿಂತೋಗಿತ್ತು. ಅಲ್ಲಿಗೆ ಖುದ್ದಾಗಿ ನಾವು ಇವನ್ನ ಕರೆಸಿದ್ವಿ. ಮೊನ್ನೆ ತಹಸೀಲ್ದಾರ್ ಬಂದಿದ್ದೆಲ್ಲ ಯಾವ ಕಬನೂರಿಗೆ ತಹಸೀಲ್ದಾರನ್ನ ಖುದ್ದಾಗಿ ಕರೆಸಿದ್ವಿ. ಹಾಗೆ ತಡಾಸದಲ್ಲಿ ಗುಂಡಿ ಬಿದ್ದಂತ ರಸ್ತೆ ತುಂಬಾ ಗುಂಡಿ ಬಿದ್ದಿತ್ತು. ಆ ರಸ್ತೆಯನ್ನ ಸರಿಪಡಿಸಿ ಅಂತ ಮನವಿ ಮಾಡೋದಕ್ಕೆ ಅಲ್ಲಿ ಇವಾಗ ತಾತ್ಕಾಲಿಕವಾಗಿ ಮಣ್ಣು ಮತ್ತು ಕಲ್ಲನ್ನ ಹಾಕಿ ರಸ್ತೆಯನ್ನ ಮಾಡಿದ್ದಾರೆ. ನಂತರದ ಏನೋ ದಿನಗಳಲ್ಲಿ ನಾವು ಟಾರ್ ಕೂಡ ಹಾಕ್ತೀವಿ ಅಂತ ಹೇಳಿದ್ದಾರೆ. ಈ ರೀತಿ ಪ್ರತಿಯೊಂದು ಹಳ್ಳಿಗೆ ಹೋದಾಗ ನೂರಾರು ಸಮಸ್ಯೆಗಳನ್ನ ಜನರು ನಮ್ಮ ಮುಂದೆ ತರ್ತಾ ಇದ್ದಾರೆ. ಮತ್ತು ನಮ್ಮ ಆಫೀಸು ಶಿಗ್ಗಾವಿಯ KSRTC bus stand ಎದುರುಗಡೆ ನಮ್ಮ ಆಫೀಸ್ ಕೂಡ ಇರೋದ್ರಿಂದ ನಮ್ಗೆ ನಮ್ಮ ಆಲೇ ಈಗಾಗಲೇ ನಾವು ಹೆಲ್ಪ್ ಲೈನ್ ನಂಬರ್ ಕೂಡ ಇದೀವಿ. ನಮ್ಮ ಹ್ಯಾಂಡ್ ಬಿಲ್ ಅಲ್ಲಿ ನಾವು ಹೆಲ್ಪ್ ಲೈನ್ ನಂಬರ್ ಕೂಡ ಹಾಕಿರೋದ್ರಿಂದ ಕಾಲ್ಗಳು ಕೂಡ ಬರ್ತಾ ಇದೆ ಮತ್ತು ನಮ್ಮ ಆಫೀಸ್ಗೆ ಕೂಡ ಖುದ್ದಾಗಿ ಬರ್ತಾ ಇದೆ. ಇವತ್ತು ಬೆಳಿಗ್ಗೆ ಕೂಡ APMC ಶಿಗ್ಗಾವಿಯಲ್ಲಿರುವಂತಹ APMC ಯಾರ್ಡಲ್ಲಿ ಕುಡುಕರ ಹಾವಳಿ ಮತ್ತು ಏನೋ ಅನೈತಿಕ ಚಟುವಟಿಕೆಗಳ ತಾಣವಾಗಿ ಬಿಯರ್ ಬಾಟ್ಲುಗಳು ಮತ್ತು ಎಲ್ಲ ಅಲ್ಲೆಲ್ಲ ಪರಿಸರವನ್ನ ನಾಶ ಮಾಡುವಂತ ಕೆಲಸ ಮಾಡಿ ಅಲ್ಲಿರುವಂತಹ ಏನು ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಅನೈತಿಕ ಚಟುವಟಿಕೆಗಳ ತಾಣ ಆಗಿತ್ತು. ಅದ್ರ ಬಗ್ಗೆ ಕೂಡ ಇವತ್ತು ಪತ್ರ ಕೊಟ್ಟು ನಾವು ಅಲ್ಲಿಂದ ನಾವು ಇಲ್ಲಿಗೆ ಬರುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಲಂಚಮುಕ್ತ ಅಭಿಯಾನದ ಮೂಲಕ ಸಾರ್ವಜನಿಕರಿಗೆ ನ್ಯಾಯಯುತವಾದ ಕೆಲಸ ಆಗಬೇಕು ಮತ್ತು ಸರ್ಕಾರದಿಂದ ಏನು ಕಚೇರಿಗಳಿದ್ದಾವೆ, ಸರ್ಕಾರದಿಂದ ನಡೀತಾ ಇರುವಂತ ವ್ಯವಸ್ಥೆ ಏನಿದೆ, ಆ ಎಲ್ಲ ವ್ಯವಸ್ಥೆಗಳು ಸರಿಯಾಗಿ ನಡೀಬೇಕು ಅಂತ ಹೇಳಿ ಇವತ್ತು ಕೆಲಸ ನಿರ್ವಹಣೆ ಮಾಡ್ತಾ ಇದ್ದೀವಿ. ಶಿಗ್ಗಾವಿ ತಾಲೂಕಿನ ಆಸ್ಪತ್ರೆಗೂ ಕೂಡ ಭೇಟಿ ನೀಡಿದ್ವಿ ಮತ್ತು ಶಿಗ್ಗಾವಿಯ ಬಸ್ ಸ್ಟಾಪ್ ಕೂಡ ವಿಡಿಯೋ ಮಾಡಿ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ವಿ. ಹಾಗೆ ಇಂದಿರಾ ಕ್ಯಾಂಟೀನ್ ಬಗ್ಗೆ ಕೂಡ ಅದು ನಿನ್ನೆ ಇನ್ನು ನಾವು ಈಗ ಹಲವಾರು ಪತ್ರಿಕೆಗಳಲ್ಲಿ ಅದು ಬಂದಿದೆ. ಮುಖ್ಯವಾಗಿ ಅದೊಂದು ಅಭಿಯಾನ ನಡೆಸ್ತಾ ಇರುವಂತದ್ದು. ಎರಡನೇದು ಇನ್ನೊಂದು ಮುಖ್ಯವಾದ ವಿಷಯ, ಇವತ್ತಿನ ವಿಷಯ ಏನು ಅಂದ್ರೆ, ಶಿಗ್ಗಾವಿ ಮತ್ತು ಸವಣೂರು ವಿಧಾನಸಭಾ ಕ್ಷೇತ್ರಕ್ಕೆ ನಮ್ಮ ಖುದ್ದು ನಮ್ಮ ರಾಜ್ಯಾಧ್ಯಕ್ಷರಾದಂತಹ ರವಿ ಕೃಷ್ಣಾರೆಡ್ಡಿ ಅವರು ಈ ಬಾರಿ ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ನಮ್ಮ ವರ್ಕಿಂಗ್ ಕಮಿಟಿಯಲ್ಲಿ ನಿರ್ಧಾರ ಆಗಿದೆ. 7ನೇ ತಾರೀಕು, ಈ ತಿಂಗಳ 7ನೇ ತಾರೀಕು ಶಿಗ್ಗಾವಿ ನಮ್ಮ ಕಚೇರಿಯಲ್ಲಿ ಒಂದು ಸಭೆಯನ್ನ, ರಾಜ್ಯದಾದ್ಯಂತ ಒಂದು ಸಭೆಯನ್ನ ಮಾಡಿದ್ವಿ, ವರ್ಕಿಂಗ್ ಕಮಿಟಿ ಸಭೆಯನ್ನ. ಆ ಸಭೆಯಲ್ಲಿ ಶಿಗ್ಗಾವಿಯಲ್ಲಿ ನಮ್ಮ ರವಿ ಕೃಷ್ಣಾರೆಡ್ಡಿ ಅವರು ಅಧ್ಯಕ್ಷರು ಸ್ಪರ್ಧೆ ಮಾಡಬೇಕು. ಈ ಬಾರಿ ಶಿಗ್ಗಾವಿ ಸಂತರ, ಶರಣರ, ಶಿಶುನಾಳ ಶರೀಫರು, ಕನಕದಾಸರ ನಾಡಲ್ಲಿ ಕನ್ನಡಿಗರ ಪಕ್ಷ ಮತ್ತು ಪ್ರಾಮಾಣಿಕವಾದ ಪಕ್ಷ, ಪ್ರಾದೇಶಿಕ ಪಕ್ಷವನ್ನ ಇಲ್ಲಿನ ಜನ ಆಯ್ಕೆ ಮಾಡುವಂತೆ ನಾವು ಮನವೊಲಿಸಬೇಕು ಮತ್ತು ಇಲ್ಲಿ ಅತ್ಯಂತ ಏನು ಒಂದು ಬಿರುಸಿನ ವಾತಾವರಣವನ್ನ ಶುರು ಮಾಡಿ ಈ ನಾಡಿನ ಜನರಿಗೆ ಒಂದು ಕನ್ನಡಿಗರ ಪಕ್ಷ ಮೊದಲ ಏನು ಚುನಾವಣೆ ಮೊದಲ ವಿಧಾನಸಭೆಗೆ ಮೊದಲಾಗಿ ಆಯ್ಕೆ ಆಗಬೇಕು, ನಂತರ ದಿನಗಳಲ್ಲಿ ಇಡೀ ಕರ್ನಾಟಕಕ್ಕೆ ಆವರಿಸ್ಕೋಬೇಕು ಅಂತ ಹೇಳಿ ನಾವು ರವಿ ಕೃಷ್ಣಾರೆಡ್ಡಿ ಅವರನ್ನ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತ ಕೇಳ್ಕೊಂಡ್ವಿ. ಆ ಸಂದರ್ಭದಲ್ಲಿ ಅವರು ಕೂಡ ಒಪ್ಪಿಗೆ ಕೊಟ್ಟರು ಮತ್ತು ಕಮಿಟಿ ಕೂಡ ನಿರ್ಧಾರ ಮಾಡಿ ಈ ಎಲ್ಲ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ನಿಮ್ಮ ಹಾವೇರಿ ಜಿಲ್ಲೆಗೂ ಕೂಡ ಪತ್ರಕರ್ತರ ಜೊತೆ ಮಾತಾಡೋದಕ್ಕೆ ರವಿ ಕೃಷ್ಣಾರೆಡ್ಡಿ ಅವರು ಕೂಡ ಇನ್ನು ಕೆಲವೇ ದಿನಗಳಲ್ಲಿ ಇಲ್ಲಿ ಬರ್ತಾರೆ ಮತ್ತು ನಿಮ್ಮ ಜೊತೆ ಸಂವಾದ ಮಾಡ್ತಾರೆ. ಹಾಗಾಗಿ ನಾವು ಜಿಲ್ಲೆಯಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದೀವಿ. ಹಾವೇರಿ ಜಿಲ್ಲೆಯಲ್ಲಿ ಎಲ್ಲೇ ಆಗಲಿ ಸಾರ್ವಜನಿಕರು ತಮ್ಗಾಗ್ತಾ ಇರುವಂತಹ ತೊಂದರೆಗಳಾಗಿರ್ಬೋದು, ಸರ್ಕಾರದಿಂದ ಆಗ್ಬೇಕಾದಂತ ನ್ಯಾಯಯುತವಾದ ಕೆಲಸ ಆಗಿರ್ಬೋದು, ನಮ್ಮ ಹೆಲ್ಪ್ ಲೈನ್ ನಂಬರ್ ಇದೆ 88861775862. ಇದನ್ನ ನಾವಲ್ಲಿ ಮೆನ್ಷನ್ ಮಾಡಿದೀವಿ. ಆ ನಂಬರ್ಗೆ ಕರೆ ಮಾಡೋದ್ರ ಮೂಲಕ ಅವ್ರ ಸಮಸ್ಯೆಗಳನ್ನ ನಮ್ಮ ಗಮನಕ್ಕೆ ತಂದ್ರೆ ನಾವು ಅವರು ನ್ಯಾಯಯುತವಾಗಿದ್ರೆ ಕೆಲಸ ಅವುಗಳನ್ನ ಬಗೆಹರಿಸೋದಕ್ಕೆ ನಾವು ಪ್ರಾಮಾಣಿಕವಾದ 100% ಪ್ರಾಮಾಣಿಕವಾದ ಪ್ರಯತ್ನವನ್ನ ಮಾಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಹಾಗಾಗಿ ಇವತ್ತಿನ ವಾತಾವರಣವನ್ನ ನೀವು ನೋಡ್ತಾ ಇರ್ಬೋದು. ಕಾಂಗ್ರೆಸ್ ಆಡಳಿತವನ್ನ ನೋಡಿದಿರಿ, ಬಿಜೆಪಿ ಆಡಳಿತವನ್ನ ನೋಡಿದಿರಿ. ಈ ಎಲ್ಲ ಆಡಳಿತಗಳಿದ್ರು ಕೂಡ ಇನ್ನೂ ಕೂಡ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ಕೂಡ ಒಂದು ಏನು ಈ ಸ್ವತ್ತು ಮಾಡಿಸ್ಕೊಳಕ್ ಹೋದ್ರೆ 1,000 2,000 ಕೇಳುವಂತ ಏನೋ ಅಧಿಕಾರಿ ವರ್ಗಗಳಿದ್ದಾರೆ. ಇನ್ನು ತಾಲೂಕು ಕಚೇರಿಗಳಲ್ಲಿ ಒಂದೇ ಒಂದು ಹೆಸರು ಚೇಂಜ್ ಮಾಡಿಸ್ಕೊಳಕ್ಕೆ ಪಾಣಿ ಒಳಗೆ ಹೆಸರು ತಪ್ಪಾಗಿದ್ರೆ ಅದಕ್ಕೆ ಹಣ ಕೊಡ್ಬೇಕಾಗಿದೆ, ಅಥವಾ ಸರ್ವೆ ಮಾಡೋದಕ್ಕೆ ಹಣ ಕೊಡ್ಬೇಕಾಗಿದೆ. ಈ ತರ ನೂರಾರು ನಮಗೆ ಫೋನ್ ಕಾಲ್ಗಳು ಈ ಸಂದರ್ಭದಲ್ಲಿ ಬರ್ತಾ ಇದ್ದಾವೆ. ಹಾಗಾಗಿ ಇಂಥವೆಲ್ಲ ಮಾಡಬಾರ್ದು. ಸರ್ಕಾರಿ ಅಧಿಕಾರಿಗಳು ತಮಗೆ ಏನ್ ಬೇಕಾಗಿದೆಯೋ ಸಂಬಳ ಮತ್ತು ಸವಲತ್ತುಗಳು ಸಿಗ್ತಾ ಇದೆ ಸರ್ಕಾರದಿಂದ. ಅವುಗಳನ್ನ ತಗೊಂಡು ಪ್ರಾಮಾಣಿಕವಾದ ಕೆಲಸವನ್ನ ಮಾಡಬೇಕು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಧಿಕಾರಿಗಳಲ್ಲೂ ಕೂಡ ಮನವಿ ಮಾಡ್ತದೆ. ಈಗಾಗಲೇ ನಾವು ಎಲ್ಲ ಅಧಿಕಾರಿಗಳಿಗೆ ಬಂದು ಪತ್ರವನ್ನು ಕೊಟ್ಟಿದ್ದೀವಿ. ತಾವು ದಯವಿಟ್ಟು ನಾವು ಪತ್ರವನ್ನು ಕೊಟ್ಟಾಗ ಅಥವಾ ನಾವು ತಮಗೆ ಕರೆ ಮಾಡಿದಾಗ ತಾವು ದಯವಿಟ್ಟು ಸ್ಪಂದಿಸಬೇಕು, ತಮ್ಮ ಭಾಗದ ಕೆಲಸಗಳನ್ನ ಮಾಡಿಕೊಡ್ಬೇಕು ಅಂತ ನಾನು ಇವತ್ತು ಅಧಿಕಾರಿ ವರ್ಗದಲ್ಲೂ ಕೂಡ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗಾಗಿ ಇವತ್ತಿನ ವಾತಾವರಣ ಇವತ್ತೇನಿದೆ, ಏನು ಶಿಗ್ಗಾವಿ ಮತ್ತು ಸವಣೂರು ಚುನಾವಣೆ ಉಪಚುನಾವಣೆ ಬರ್ತಾ ಇದೆ. ಉಪಚುನಾವಣೆಯಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅತಿ ಹೆಚ್ಚಿನ ಬಹುಮತದಿಂದ ಗೆಲ್ಲುತ್ತೆ ಮತ್ತು ಈ ಚುನಾವಣೆಯಲ್ಲಿ ಬಿರುಸಿನ ವಾತಾವರಣವನ್ನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸೃಷ್ಟಿ ಮಾಡೋದಕ್ಕೆ ಸತತವಾದ ಪ್ರಯತ್ನವನ್ನ ಮಾಡ್ತಾ ಇದೆ. ಹಾಗಾಗಿ ತಾವೆಲ್ಲರಲ್ಲೂ ನಾನು ಮನವಿ ಮಾಡೋದೇನು ಅಂದ್ರೆ, ಒಂದು ಪ್ರಾಮಾಣಿಕವಾದ ಪಕ್ಷ ಈ ಸಂತರ ನಾಡಿನಲ್ಲಿ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರೋದ್ರಿಂದ ತಾವೆಲ್ಲರೂ ಸಹಕಾರ ನೀಡಬೇಕು. ಮತ್ತು ನಮ್ಮ ಪಕ್ಷದ ಏನು ಪ್ರತಿ ನಮ್ಮ ಇಮೇಲ್ ಐಡಿಗಳನ್ನ ಕೊಟ್ಟರೆ ನೀವು ನಾವು ಪ್ರತಿದಿನ ಮಾಡುವಂತಹ ಕೆಲಸಗಳನ್ನ ತಮಗೆ ಫೋಟೋ ಸಮೇತ ನಮ್ಮ ವರದಿಗಳನ್ನು ಕಳಿಸ್ತೀವಿ. ತಾವು ದಯವಿಟ್ಟು ಸಾರ್ವಜನಿಕವಾಗಿ ಅದನ್ನ ಪ್ರಚಾರ ಮಾಡೋದನ್ನೇ ಮಾಡಬೇಕು. ಮತ್ತು ಇಲ್ಲಿ ಈ ನಾಡಿನಲ್ಲಿ ಒಂದು ಪ್ರಾಮಾಣಿಕ ಪಕ್ಷ ಆಡಳಿತ ಏನು ಪ್ರಾಮಾಣಿಕ ಪಕ್ಷ ಗೆಲ್ಲೋದಕ್ಕೆ ನೀವೆಲ್ಲ ಕಾರಣ ಆಗಬೇಕು ಅಂತ ಹೇಳಿ ತಮ್ಮಲ್ಲಿ ಎಲ್ಲ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಜ್ಞಾನಸಿಂಧು ಸ್ವಾಮಿ, ರಾಜ್ಯ ಕಾರ್ಯದರ್ಶಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ನಿಮ್ದೇನಾದ್ರೂ ಪ್ರಶ್ನೆಗಳಿದ್ರೆ ಕೇಳಿದ್ರೆ ನಾನು ಮಾತಾಡ್ತೀನಿ. ನಮ್ಮ ಚಂದ್ರಶೇಖರ್ ಮಠದಿದ್ದಾರೆ, ಅವರು ಕೂಡ ನಿಮ್ಮ ಜೊತೆ ಕೆಲವು ವಿಚಾರಗಳನ್ನ ಹಂಚ್ಕೊಳ್ತಾರೆ. ಅವರು ರಾಜ್ಯ ಸಂಘಟನಾ ಕಾರ್ಯದರ್ಶಿ.
ನೀವೀಗ ಭ್ರಷ್ಟ ಮುಕ್ತ ಅಂದರೆ ಓನ್ಲಿ ಕರಪತ್ರ ಕೊಟ್ಟು ಬರುವಂಥದ್ದು ಕೆಲಸ ಏನು ಮಾಡ್ತೀರಿ?
ನಾವು ಈಗ ಕರಪತ್ರಗಳನ್ನ ಎಲ್ಲ ಕಡೆ ಕೊಡ್ತಾ ಇದೀವಿ ಮತ್ತೆ ಅಭಿಯಾನ ಮಾಡ್ತಾ ಇದೀವಿ. ಪ್ರತಿ ಗ್ರಾಮ ಪಂಚಾಯತಿ ಲೆವೆಲ್ ಹಳ್ಳಿಗಳಲ್ಲಿ ಹೋದಾಗ ಅಲ್ಲಿ ಸಾರ್ವಜನಿಕರು ನಮ್ಗೆ ಯಾರಾದರೂ ಸಮಸ್ಯೆಗಳನ್ನ ಹೇಳಿದಾಗ ಅವನ್ನ ಆ ಅಧಿಕಾರಿಗಳ ಗಮನಕ್ಕೆ ತರುವಂಥದ್ದು ಮತ್ತು ಅವರಿಗೆ ಪತ್ರವನ್ನು ಕೊಡುವಂಥದ್ದು ಮತ್ತು ಅದನ್ನ ಕೆಲಸ ತಕ್ಷಣದ ಕೆಲಸಗಳಂತ ಅಲ್ಲೇ ಮಾಡ್ತಾ ಇದೀವಿ. ಈಗ ತಡಸಾದಲ್ಲಿ ನಾನು ಅಲ್ಲೇ ಉದಾಹರಣೆ ಕೊಟ್ಟೆ, ಅಲ್ಲಿ ಗುಂಡಿನ ಮುಖ್ಯ ರಸ್ತೆಯಲ್ಲೇ ಗುಂಡಿ ಬಿದ್ದೋಗ್ಬಿಟ್ಟಿದೆ. ತಕ್ಷಣಕ್ಕೆ ಫೋನ್ ಮಾಡಿದ್ವಿ ಮತ್ತು ಮಾಡಿದ್ವಿ. ಇವಾಗ ತಾತ್ಕಾಲಿಕವಾದ ರಸ್ತೆಯನ್ನ ಅಲ್ಲಿ ಮುಚ್ಚಿದ್ದಾರೆ, ಟಾರ್ ಹಾಕುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಮನಹಳ್ಳಿಲಿ EO ಕೂಡ ಬಂದಿದ್ರು, ಏನು ತಾಲೂಕು ಪಂಚಾಯತ್ EOನೇ ಕರೆಸಿದ್ರು. ಅಲ್ಲಿ ಡೆಂಗ್ಯೂ ಬಂದಿತ್ತು ಆ ಬೀದಿಯಲ್ಲಿ ಕೆಲವರಿಗೆ ಒಂದು 12 ಜನಕ್ಕೆ. ಮತ್ತೆ ಅಲ್ಲೆಲ್ಲ ವರ್ಷಾನುಗಟ್ಟಲೆಯಿಂದ ಚರಂಡಿ ಬ್ಲಾಕ್ ಆಗಿ ನೀರುಗಳ ಫೋಟೋ ಮತ್ತು ವಿಡಿಯೋಗಳೆಲ್ಲ ಇದೆ, ನಿಮ್ಗೆ ಶೇರ್ ಮಾಡಿ ಅಂತ ಮಾಡ್ತೀವಿ ನಾವು. ಎಲ್ಲ ಬ್ಲಾಕ್ ಆಗ್ಬಿಟ್ಟಿತ್ತು, ಅಲ್ಲೂ ಕೂಡ ಬಂದಿದ್ರು. ಇನ್ನ ಕಬ್ನೂರಲ್ಲಿ ತಹಸೀಲ್ದಾರೇ ಬಂದಿದ್ರು. ಅಲ್ಲಿ ಅಧಿಕಾರಿ ವರ್ಗಗಳನ್ನ ಕರೆಸಿ ಆ ಸಮಸ್ಯೆಗಳನ್ನ ಬಗೆಹರಿಸುವಂತ ಕೆಲಸವನ್ನ ಮಾಡ್ತಾ ಇದ್ವಿ. ಮತ್ತು ಇನ್ನು ಗ್ರಾಮ ಪಂಚಾಯತಿಯಲ್ಲಿ ಎಲ್ಲ ಲೆವೆಲ್ ಅಲ್ಲಿ ಏನೇನ್ ಆಗ್ಬೇಕು ಕೆಲಸ, PDOಗಳಿಗೂ ಪತ್ರ ಕೊಟ್ಟಿದ್ವಿ ನಾವು. P3 PDO ಪತ್ರ ಕೊಟ್ಟಿದ್ವಿ. ಹಾಗೆ ಅವರು ಕೆಲಸನ ಮಾಡ್ಕೊಡಿ ಅಂತ ಹೇಳ್ತಾ ಇದ್ವಿ. ಮೊನ್ನೆ ಯಾರು ಹುರುಳಿ ಕುಪ್ಪಿ ಅಲ್ವಾ, ಹುರುಳಿ ಕುಪ್ಪಿಯಲ್ಲಿ ಒಂದು ಜನಸಂವಾದ ಕಾರ್ಯಕ್ರಮವನ್ನು ಮಾಡಿದ್ರು. ಅಲ್ಲಿ ಏನಾಗಿದೆ, ಅಲ್ಲಿ ಒಂದು ಈಗ ಮುಂದಿನ ವಾರ ಪ್ರತಿಭಟನೆ ಹಮ್ಮಿಕೊಳ್ಳೋಣ ಅಂತ ಅನ್ಕೊಂಡಿದ್ವಿ. ಅಲ್ಲಿ ಕೆರೆಗೆನೆ ಇಡೀ ನೀರಿನ ಹೊಲಸು ನೀರನ್ನ ಕೆರೆಗೆ ತಂದು ಬಿಡ್ತಾ ಇದ್ದಾರೆ ಮತ್ತು 2.5 ಕೋಟಿಯಷ್ಟು ಹಣವನ್ನ ಹಾಕಿ ಏನು ಜಲಜೀವನ್ ಮಿಷನ್ ನಲ್ಲಿಗಳನ್ನ ಹಾಕಿದ್ದಾರೆ. ನಲ್ಲಿಗಳಲ್ಲಿ ಯಾವ ನಲ್ಲಿಯಲ್ಲೂ ಕೂಡ ನೀರು ಬರ್ತಾ ಇಲ್ಲ. ರೋಡ್ ಸೈಡ್ ಅಲ್ಲಿ ಒಂದು 4 ಬೀದಿ ನಲ್ಲಿಗಳಲ್ಲಿ ಜನ ಪಾಪ ತಳ್ಳೋ ಗಾಡಿಗಳು 3,000 4,000 ಅಂತ ತಳ್ಳೋ ಗಾಡಿಗಳು, ಆ ತಳ್ಳೋ ಗಾಡಿಗಳನ್ನ ತಗೊಂಡು ಬಿಂದಿಗೆಯಲ್ಲಿ ನೀರು ತೆಗೆದುಕೊಂಡು ಹೋಗುವಂತ ವ್ಯವಸ್ಥೆ ಇದೆ. ಇಂಥ ಹಳ್ಳಿಗಳಲ್ಲಿ ಜಲಜೀವನ್ ಮಿಷನ್ ಮಾಡಿರುವಂತದ್ದು ಏನಕ್ಕೆ? ಜನರಿಗೆ 24x7 ನೀರು ಕೊಡ್ತೀವಿ ಅಂತ. 24/7 into ಏನು 24x7 ನೀರು ಬರದೇ ಹೋದ್ರೂ ಕನಿಷ್ಠ ಪಕ್ಷ ಒಂದ್ ದಿನಕ್ಕಾದ್ರೂ 1 ಅವರ್ ಆದ್ರೂ ಬರ್ಬೇಕಲ್ಲ ನೀರು ಮನೆ ಮನೆಗೆ.
ಯಾವ ಹಳ್ಳಿ?
ಹುರುಳಿಕುಪ್ಪಿ.
ಸವಣೂರು ತಾಲೂಕು.
ಹಾ, ಆಮೇಲೆ ಈ ತರದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಹಳಷ್ಟು ಕಡೆಯಲ್ಲಿ ಜಲಜೀವನ್ ಮಿಷನ್ ಯಾವುದು ಕಾರ್ಯನಿರ್ವಹಣೆ ಮಾಡ್ತಾ ಇಲ್ಲ. ಆ ಪ್ರಾಜೆಕ್ಟ್ ಅನ್ನ ಮಾಡಿದ್ದಾರೆ, ಆ ಪ್ರಾಜೆಕ್ಟ್ ಇಂದ ಹಣ ಬಂದಿದೆ, ಯಾರ್ಯಾರು ಹಣ ತಗೋಬೇಕಾಗಿತ್ತೋ ಅಥವಾ ಕಮಿಷನ್ ತಗೋಬೇಕಾಗಿತ್ತೋ ಅದೆಲ್ಲವನ್ನ ತೆಗೆದುಕೊಂಡಿದ್ದಾರೆ. ಆದ್ರೆ ಆ ಪ್ರಾಜೆಕ್ಟ್ ನ ಉದ್ದೇಶ ಏನು? ಜನರಿಗೆ ನೀರು ಕೊಡುವಂತದ್ದು ಆಗ್ಬೇಕು, ಅದಂತೂ ಆಗಿಲ್ಲ. ನಾನು ವಿಡಿಯೋಗಳು ಮಾಡಿದ್ದೀನಿ, ನಂದು ಫೇಸ್ಬುಕ್ ಪೇಜ್ ಇದೆ ಜ್ಞಾನ ಸಿಂಧು ಸ್ವಾಮಿ ಅಂತ. ನಾನು ಇಲ್ಲಿ ಒಂದು ಸುಮಾರು ಒಂದು 20 ದಿನದಿಂದ ಇಲ್ಲೆಲ್ಲ ಇದ್ವಿ. ಅದಕ್ಕೆ ಮುಂಚೆ 10 ದಿನ ಇಲ್ಲೇ ಇದ್ವಿ.
ಅಲ್ಲ, ಈಗ ಬೈ ಎಲೆಕ್ಷನ್ ಬಂದಿದೆ ಅಂತ ಹೇಳ್ಬಿಟ್ಟು ನೀವು ಇಷ್ಟೊಂದೆಲ್ಲ ಆಕ್ಟಿವ್ ಆಗಿದ್ದೀರಿ. ಮತ್ತೆ ಬೈ ಎಲೆಕ್ಷನ್ ಬಂದ್ಮೇಲೆ ಮತ್ತೆ ಇನ್ಆಕ್ಟಿವ್ ಆಗ್ತಿರಲ್ಲ, ಇಲ್ಲ ಕಂಟಿನ್ಯೂ ಮಾಡ್ತೀರಾ?
ಈಗಾಗಲೇ ನಮ್ಮ ಪಕ್ಷದ ಇಲ್ಲಿ ಚರಣ್ ಆಗಿರ್ಬೋದು, ಧರ್ಮರಾಜ ಆಗಿರ್ಬೋದು, ಇವರು ಕೂಡ ಯಲ್ಲಪ್ಪ ಆಗಿರ್ಬೋದು, ಎಲ್ಲಾ ಚುನಾವಣೆಯಲ್ಲೂ ಸ್ಪರ್ಧೆ ಮಾಡಿದೀವಿ.
ನಾನು.
ಮತ್ತು ಇಲ್ಲಿ ನಮ್ಮ ಖುದ್ದಾಗಿ ಹಾವೇರಿ ತಹಸೀಲ್ದಾರ್ ಕಚೇರಿ ನಮ್ಮ ಅಧ್ಯಕ್ಷರನ್ನೇ ಬಂದು ಲಂಚಮುಕ್ತ ಅಭಿಯಾನವನ್ನ ಮಾಡಿದ್ರು. ನಾವು ನಮ್ಮ ತಂಡ ಇಲ್ಲಿ ಖುದ್ದಾಗಿದೆ ಮತ್ತು ಕೆಲಸ ನಿರ್ವಹಣೆ ಮಾಡ್ತಾ ಇದೆ. ಬೈ ಎಲೆಕ್ಷನ್ ಬಂದಿರೋದ್ರಿಂದ ನಾವು ಬಂದಿದ್ದೀವಿ. ಪ್ರಾಮಾಣಿಕವಾದ ರಾಜಕೀಯವನ್ನು ಮಾಡಬೇಕು, ಈ ಚುನಾವಣೆಯಲ್ಲಿ ಗೆಲ್ಬೇಕು ಅಂತ ನೀವು ಹೇಳಿದಾಗೆ ಕಠಿಣವಾದ ಸ್ಪರ್ಧೆ ಕೊಡ್ಬೇಕು ಅಂತಾನೆ ಮತ್ತು ಗೆಲ್ಬೇಕು ಅಂತಾನೆ ಬಂದಿದ್ದೀವಿ, ಒಪ್ಕೋಣ ನಾವು ಬೇರೆ ಕಡೆಯಿಂದ. ಆದ್ರೆ ನಮ್ಮ ತಂಡ ಇಲ್ಲಿ ನಿರಂತರವಾಗಿ ಕೆಲಸ ನಿರ್ವಹಣೆ ಮಾಡ್ಕೊಂಡು ಬರ್ತಾ ಇದೆ. ಧರ್ಮರಾಜ ಆಗಿರ್ಬೋದು, ಚರಣ್ ಆಗಿರ್ಬೋದು, ನಮ್ಮ ಯಲ್ಲಪ್ಪವರಾಗಿರ್ಬೋದು, ಆಮೇಲೆ ಶಿಗ್ಗಾವಿಯಲ್ಲಿ ಸ್ಪರ್ಧೆ ಮಾಡಿದ್ರು ಶಂಭು ಅಂತ, ಅವ್ರು ಇಲ್ಲಿ ಬಂದಿದ್ರು, ಅವರಾಗಿರ್ಬೋದು, ಮತ್ತು ಎಲ್ಲ ಹಾವೇರಿ ಜಿಲ್ಲೆಯ 6 ವಿಧಾನಸಭೆ ಸ್ಪರ್ಧೆ ಮಾಡಿದ್ರು ನಾವು, ಎಲ್ಲದರಲ್ಲೂ ಸ್ಪರ್ಧೆ ಮಾಡಿದ್ವಿ ಮತ್ತು ಅವತ್ತಿಂದಲೂ ಕೂಡ ಕೆಲಸ ನಿರ್ವಹಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಕೆಲಸ ನಡೀತಾ ಇದೆ. ಲಂಚಮುಕ್ತ ಅಭಿಯಾನ ಆಗಿರ್ಬೋದು, ನಮಗೆ ಬರುವಂತ ಕಾಲ್ಗಳನ್ನ ನಿರಂತರವಾಗಿ ಮಾಡ್ತಾ ಇದ್ದೀವಿ. ಆದ್ರೆ ಅತಿ ಹೆಚ್ಚಿನ ಫೋರ್ಸ್ ಇವಾಗ ಬಂದಿದೆ, ಒಪ್ಕೋಣ. ಸುಮಾರು ಒಂದು 500 ಜನಕ್ಕೂ ಅಧಿಕ ಕಾರ್ಯಕರ್ತರು ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ ಮತ್ತು ಇಲ್ಲಿನ ಕಾರ್ಯಕರ್ತರು ಕೂಡ ಈಗ ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ದಾರೆ. ರೈತರಾಗಿದ್ದಾರೆ ನಮ್ಮ ಧರ್ಮರಾಜ್ ಅವರು, ಯಲ್ಲಪ್ಪ ಅವರು ಚಿಕ್ಕ ಅಂಗಡಿ ಇಟ್ಕೊಂಡಿದ್ದಾರೆ. ಈ ಎಲ್ಲರೂ ಕೂಡ ಸಂಪೂರ್ಣವಾಗಿ ತೊಡಗಿಸ್ಕೊಂಡು ಈ ಬಾರಿ ಇಲ್ಲಿ ಸಂತರ ನಾಡಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನ ಗೆಲ್ಲಿಸಬೇಕು. ಗೆದ್ದಾಗ ಏನಾಗುತ್ತೆ, ಏನು ಭ್ರಷ್ಟ ರಾಷ್ಟ್ರೀಯ ಪಕ್ಷಗಳು ಇವತ್ತೇನು ಕಾರ್ಯಾಚರಣೆ ಮಾಡ್ತಾ ಇದ್ದಾವೆ, ಅವುಗಳ ವಿರುದ್ಧ ನಾವು ಸೆಣಸಿ ನಾವು 2028ರಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಆಗುತ್ತೆ. ಪ್ರಾಮಾಣಿಕವಾದ ಆಡಳಿತ ನಮ್ದು ಉದ್ದೇಶ ಒಂದೇ. ನಾನು ಸಾಫ್ಟ್ವೇರ್ ಇಂಜಿನಿಯರ್ ಇದ್ದೀನಿ, ಬೇರೆ ಬೇರೆಯವರು ಸ್ವಂತ ಉದ್ಯೋಗಗಳು ಮಾಡ್ಕೊಳ್ತಾರೆ, ನಾನು ಸ್ವಂತ ಬದುಕನ್ನ ಕಟ್ಕೊಂಡು ಈ ಕೆಲಸ ಮಾಡ್ತಾ ಇದ್ದೀನಿ.
ಈಗ ರವಿ ಕೃಷ್ಣಾರೆಡ್ಡಿಯವರು ಒಪ್ಕೊಂಡಿದಾರ?
ಹೌದು, ಒಪ್ಕೊಂಡಿದ್ದಾರೆ, ಹೌದು ಒಪ್ಕೊಂಡಿದ್ದಾರೆ. ನಿಮ್ ಜೊತೆ ಕೂಡ ಸಂವಾದ ಮಾಡೋದಕ್ಕೆ ಇನ್ನು ಕೆಲವೇ ದಿನಗಳಲ್ಲಿ ಹೌದು, ಫೈನಲ್ ಆಗಿದೆ.
ಫೈನಲ್ ಆಗಿದೆ, ಫೈನಲ್ ಒಂದು ಅವರೇ.
ಹೌದು, ಅವರೇ ಅಭ್ಯರ್ಥಿ. ನಿಮ್ ಜೊತೆ ಕೂಡ ಪತ್ರಕರ್ತರ ಜೊತೆ ಕೂಡ ಸಂವಾದ ಮಾಡೋದಕ್ಕೆ ಅವರು ಇನ್ನ ಕೆಲವೇ ದಿನಗಳಲ್ಲಿ ಹಾವೇರಿಯಲ್ಲಿ ಕೂಡ ಇವರು ಇರ್ತಾರೆ. ಇವತ್ತು ಸವಣೂರಲ್ಲಿ ಏನು ಜನಸ್ಪಂದನ ಕಾರ್ಯಕ್ರಮ ನಡೀತಾ ಇದೆ, ಇವತ್ತು ಅಲ್ಲಿದ್ದಾರೆ, ಸವಣೂರಲ್ಲಿದ್ದಾರೆ. ಅವರು ಖಂಡಿತವಾಗಿ ನಿಮ್ ಜೊತೆ ಬರ್ತಾರೆ, ಸಂವಾದ ಮಾಡ್ತಾರೆ. ನಿಮ್ಮ ಇಮೇಲ್ ಐಡಿಗಳನ್ನು ಕೊಟ್ರೆ ನಾವು ನಿಮ್ಗೆ ನೇರವಾಗಿ
ಇಲ್ಲ, ಗೊತ್ತಾಗಲಿಕ್ಕೆ ಎಲ್ಲರೂ.
ಹಾ, ಕೊಡ್ತೀವಿ, ಇಸ್ಕೋತೀವಿ. ನಿಮ್ಗೆ ನೇರವಾಗಿ ನಾವು ಪ್ರತಿನಿತ್ಯ ಆಗುವಂತ ಎಲ್ಲಾ ಕೆಲಸಗಳನ್ನ, ಫೋಟೋಗಳನ್ನ ಅಪ್ಡೇಟ್ ಮಾಡ್ತಾ ಇದ್ದೀವಿ. ನಮ್ಮ ಚಂದ್ರಶೇಖರ್ ಮಠದಂತ ಹುಬ್ಬಳ್ಳಿಯವರು ಹಾವೇರಿ ಜಿಲ್ಲೆ ಉಸ್ತುವಾರಿ ವಹಿಸಿಕೊಂಡಿದ್ದಾರೆ.
ಈಗಾಗಲೇ ನಾವು
ನಮ್ಮ ಧರ್ಮಣ್ಣ ಅವರು, ಮತ್ತೆ ಯಲ್ಲಪ್ಪ ಅವರು, ಈರಣ್ಣ, ಮತ್ತೆ ಚರಣ್, ಮಂಜುನಾಥ್ ಇವರೆಲ್ಲರೂ ಕೂಡ ಇಲ್ಲಿಯವರೇ. ನಮ್ಮ ಯುವ ಘಟಕದ ಕಾರ್ಯದರ್ಶಿ ವೆಂಕಟೇಶ್ ಜಿಲ್ಲಾಧ್ಯಕ್ಷರು ಈಗ ಹಾವೇರಿದು ಘಟಕ ಪುನರ್ರಚನೆ ಆಗ್ತಾ ಇದೆ.
ನಿಮ್ಮ ಜಿಲ್ಲಾಧ್ಯಕ್ಷರು
ಜಿಲ್ಲಾಧ್ಯಕ್ಷರು ಈಗ ಮತ್ತೆ ಪುನರ್ರಚನೆ ಮಾಡ್ತಾ ಇದ್ದಾರೆ.
ಎರಡು ನಾಳೆ ನಾಳೆ
ಆರೋಗ್ಯ ಸಮಸ್ಯೆಯಿಂದಾಗಿ ಅವರು ರಾಜೀನಾಮೆ ಕೊಟ್ಟಿದ್ರು. ಹಾಗಾಗಿ ಈಗ ಮತ್ತೆ ಇದು ಪುನರ್ರಚನೆ ಮಾಡ್ತಾ ಇದ್ದೀವಿ ಘಟಕವನ್ನು.
ಎಲ್ಲರಿಗೂ ನಮಸ್ಕಾರ. ಚಂದ್ರಶೇಖರ ಮಠದ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಇವತ್ತು ನಾವು ಈಗಾಗಲೇ ಶಿಗ್ಗಾಂವಲ್ಲಿ ಆಫೀಸನ್ನು ಓಪನ್ ಮಾಡಿದ್ದೀವಿ. ಬಸವೇಶ್ವರ ಆಟೋಮೊಬೈಲ್ಸ್ ಒಳಗಡೆ ಆಫೀಸ್ ಇದೆ. ಅಲ್ಲಿ 100 ಮಂದಿ ಉಳ್ಕೊಳ್ಳುವಂಥ ಆಫೀಸ್, ದೊಡ್ಡ ಆಫೀಸ್ ಮಾಡಿದ್ದೀವಿ. ಮತ್ತು 2 ಮನೆಯನ್ನು ನಾವು ಈಗಾಗಲೇ ಬಾಡಿಗೆ ಮಾಡಿದ್ದೀವಿ. ವಾಸ್ತವ ಇಲ್ಲಿ ಸತ್ಯವಂತರ ನಾಡು ಅಂತ ಹೇಳಿ ನಾವು ಶಿಶುನಾಳ ಸಂತ ಶರಣರು ಮತ್ತು ಕನಕದಾಸರ ನಾಡಿದೆ. ಇಲ್ಲಿ ಎಲ್ಲರೂ ಪ್ರಜ್ಞಾವಂತಿದ್ದಾರೆ ಮತ್ತು ಸತ್ಯವಂತರಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸದಿಂದ ರವಿಕೃಷ್ಣ ರೆಡ್ಡಿ ಅವರನ್ನು ನಾವು ನಮ್ಮ ರಾಜ್ಯ ಕಮಿಟಿ ಮನವೊಲಿಸಿ ಈಗಾಗಲೇ ನಾವು ಅಭ್ಯರ್ಥಿ ಈಗಾಗಲೇ ಘೋಷಣೆ ಮಾಡಿದ್ದೇವೆ. ಈ ಶಿಗ್ಗಾಂವಿ ಜನರ ಮನಸ್ಥಿತಿಯನ್ನು ನಾವು ಈಗಾಗಲೇ ಪ್ರತಿ ಮನೆಗೆ ಹೋಗಿ ಅವರ ಸಮಸ್ಯೆಗಳನ್ನು ಆಲಿಸುತ್ತಾ ಅವರ ಹೆಸರು ಮತ್ತು ಅವರ ನಂಬರ್ಗಳನ್ನು ಖುದ್ದಾಗಿ ನಾವು ಮತ್ತು ಅಧ್ಯಕ್ಷರು, ನಮ್ಮ ಕಾರ್ಯಕರ್ತರ ಪಡೆ ಪ್ರತಿಯೊಂದು ಕುಟುಂಬದ ಸದಸ್ಯರ ಜೊತೆ ಮಾತನಾಡಿ ಅವರ ನಂಬರನ್ನು ಬಯೋಡಾಟಾ, ಅವರ ಸಮಸ್ಯೆಗಳನ್ನು ಆಲಿಸುತ್ತಾ ನಾವು ಈಗಾಗಲೇ 23 ಹಳ್ಳಿಯನ್ನು ಈಗಾಗಲೇ ನಾವು ಮುಗಿಸಿದ್ದೇವೆ. ಇನ್ನೂ ಹಳ್ಳಿಗಳಿದ್ದಾವೆ. ನಾವು ನಾಳೆಯಿಂದ 2 ತಂಡಗಳ ಮಾಡಿ, ಇಲ್ಲಿವರೆಗೆ ಒಂದು ತಂಡಗಳನ್ನು ಮಾಡಿ ಈಗಾಗಲೇ ನಾವು ಹಳ್ಳಿಗಳಲ್ಲಿ ಮಾಡ್ತಾ ಇದ್ದೀವಿ. ನಾಳೆಯಿಂದ 2 ತಂಡಗಳಾಗಿ ಪ್ರತಿ ಹಳ್ಳಿಗಳಲ್ಲಿ ನಾವು ಈಗಾಗಲೇ ಸರ್ವೆ ಮಾಡ್ತಾ ಇದ್ದೀವಿ. ಇನ್ನೂ ಒಂದು ವಾರ ಕಳೆದ ನಂತರ 4 ತಂಡಗಳ ಮಾಡಿ ಪ್ರತಿ ಹಳ್ಳಿಗಳು ಪ್ರತಿ ಕುಟುಂಬದ ಸದಸ್ಯರನ್ನು ಮಾತನಾಡಿಸುವಂಥ ಕೆಲಸ JCB ಅಂದರೆ ಕಾಂಗ್ರೆಸ್, JDS, BJP ಮತ್ತು JDS ಪಕ್ಷಗಳ ಭ್ರಷ್ಟಾಚಾರವನ್ನು ಪ್ರತಿಯೊಂದು ಕುಟುಂಬಕ್ಕೆ ಮತ್ತು ಸದಸ್ಯನಿಗೆ ಮತದಾರರಿಗೆ ಮುಟ್ಟಿಸುವಂಥ ಕೆಲಸವನ್ನು ನಾವು ಮತ್ತು ನಮ್ಮ ಸೈನಿಕರು ಮಾಡ್ತಾ ಇದ್ದೀವಿ. ಪಕ್ಷಕ್ಕೆ ನಮಗೆ ಬಲ ಬರುತ್ತೆ ಮತ್ತು ರವಿಕೃಷ್ಣ ರೆಡ್ಡಿ ಅವರು MLA ಆಗ್ತಾರೆ ಅಂತ ಅನ್ನೋ ಆತ್ಮವಿಶ್ವಾಸದಿಂದ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮಸ್ಕಾರ.
ಏನಾದ್ರು ಪ್ರಶ್ನೆ ಇದ್ರೆ ಕೇಳ್ಬೋದು. ನೀವೆಲ್ಲರೂ ಬಂದಿರೋದು ಬಹಳ ಸಂತೋಷ ಆಗ್ತಾ ಇದೆ. ನಿಮ್ಮ ಮುಂದಿನ ದಿನಗಳಲ್ಲಿ ನಿಮ್ಮ ಸಹಕಾರವನ್ನು ಅತಿ ಹೆಚ್ಚಾಗಿ ಕೇಳ್ಕೊಳ್ತೀವಿ. ಎಲ್ಲ ಪತ್ರಕರ್ತರು, ಮಾಧ್ಯಮ ಮಿತ್ರರು ನಮಗೆ ಸಪೋರ್ಟ್ ಮಾಡಬೇಕು. ನಮ್ಮ ಅಧ್ಯಕ್ಷರು ಕೂಡ ನಿಮ್ಮ ಜೊತೆ ಸಂವಾದ ಮಾಡ್ತಾರೆ. ನಾವು ನಿಮಗೆ ಪತ್ರಿಕಾ ಟಿಪ್ಪಣಿಗಳನ್ನು ಮತ್ತು ಫೋಟೋಗಳನ್ನು ಕಳಿಸ್ತೀವಿ. ತಾವೆಲ್ಲ ಪ್ರಕಟಿಸಬೇಕು, ಸಾರ್ವಜನಿಕರಿಗೆ ನಮ್ಮ ವಿಷಯಗಳನ್ನು ಮುಟ್ಟಿಸ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ಏನಾದರೂ ನಿಮ್ಮ ಗ್ರೂಪ್ ಇದ್ದರೆ ನಮ್ಮನ್ನು ಸೇರಿಸಿ ಅದರೆಲ್ಲ ವಿವರಗಳು.
ಅದೇ ಪ್ರಶ್ನೆ.
ವೆಂಕಟೇಶ್, ಕ್ಲೋಸ್ ಮಾಡೋಣ. Thank you sir.